ಬಾ ಈ ಕಡೆ, ಸ್ವಲ್ಪ ಸ್ವಲ್ಪ ಈ ಕಡೆ ಬನ್ನಿ. ಸ್ವಲ್ಪ ಬರ್ರ, ಫ್ರೀ ಬರ್ರ.
ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆ ಕಾರ್ಯಕ್ರಮ ವಿಶೇಷವಾದ ಕಾರ್ಯಕ್ರಮ. ಈ ದೇಶ ಸಾಂಸ್ಕೃತಿಕ ಇತಿಹಾಸವನ್ನು ಹೊಂದಿರತಕ್ಕಂಥ ಕಾರ್ಯಕ್ರಮ. ಇಂಥ ಸಂದರ್ಭದಲ್ಲಿ ಬಹಳ ವರ್ಷಗಳಿಂದ ಒಂದು ಜೈ ಕರ್ನಾಟಕ ಸಂಘ ಒಂದು ಸೈಕಲ್ ರೇಸ್ ಅನ್ನ, ಸ್ಪೀಡ್ ಸೈಕಲ್ ರೇಸ್ ಅನ್ನ ಆಯೋಜನೆ ಮಾಡ್ಕೊಂಡ್ ಬಂದಿದೆ. ಅದೇ ರೀತಿ ಈ ವರ್ಷನೂ ಕೂಡ ಆಯೋಜನೆ ಮಾಡಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿಗಳ ಆರೋಗ್ಯ ವಿಚಾರಕರು ಮತ್ತು ಅವರ ಸಲಹೆಗಾರರು ಆದಂತ ರವಿ ಸರ್ ಅವರು ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಆಗಮಿಸಿದ್ದಾರೆ. ಸುಮಾರು ನೂರ ಅರವತ್ತು ಕಿಲೋಮೀಟರ್ ದೂರದಿಂದ ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಇದು ನನಗೆ ನಮಗೆ ಹೆಮ್ಮೆಯ ವಿಚಾರ. ಇವರಿಗೆ ಹುಳಿಯಾರಿನ ಸಮಸ್ತ ನಾಗರಿಕರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ಸರ್, ನಾವೆಲ್ಲ ಬಹಳ ಸಂತೋಷ ಆಗಿದೆ. ಸಿದ್ದರಾಮಯ್ಯನವರು ಈ ಊರನ್ನ ಬಹಳ ಇಷ್ಟಪಡ್ತಾರೆ, ಅವ್ರ ಮನಸ್ಸಲ್ಲಿದೆ ಹುಳಿಯಾರು.
ನೀವು ಸಿದ್ದರಾಮಯ್ಯ ಬಂದಂಗ ಆಯ್ತು ನಮ್ಗೀಗ. ಅಣ್ಣ ಈ ಕಡೆ ಈ ಕಡೆ ಬಾ, ಒಳಗೆ ಹೋಗು, ಆ ಕಡೆ ಹೋಗು, ಆ ಕಡೆ ಹೋಗು.
ಬಲೋ ಭಾರತ್ ಮಾತಾ ಕಿ, ಸ್ವತಂತ್ರ ಭಾರತ್ ಕಿ, ಸ್ವತಂತ್ರ ಭಾರತ್ ಕಿ, ಬಲೋ ಭಾರತ್ ಮಾತಾ ಕಿ. ಸ್ವಾಮಿ ಸ್ವಾಮಿ,
ಏ ಬಾರೇ ನೀನು, ಥೋ ಬಾಯ್ ಕಡೆ.
ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ,
ಎಲ್ಲಿ ಎಲ್ಲಿ ಪೇಪರ್ನವ್ರು ಫೋಟೋ ತಕ್ಕಂದ್ರಲ್ರಿ? ಏ ಫೋಟೋ ಪೇಪರ್ನವ್ರು ಫೋಟೋ ತಕ್ಕಂದ್ರಲ್ರಿ? ಏ ಪೇಪರ್ನ ಪೇಪರ್ನ ಫೋಟೋ ತೆಗಿತಾರೆ. ಕಮಾನ್ ಕಮಾನ್. ಬೇರೆ ಬೇರೆ ಇಲ್ವಾ? ಹೊಡೆ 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 ಕನಕಪುರ, ಹೊಡೆ ಕನಕಪುರ, ಹೊಡೆ. ಏ ಹೊಡೆ ಕನಕಪುರ, ಹೊಡೆ ಹೊಡೆ. ಅಮ್ಮ ಬೆಂಕಿ ಹೊಡೆದ ಹೊಡಿತಿದ್ದಾನೆ. ಹೊಡೆ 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 ಕನಕಪುರ.
ಹಂಸ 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 ಹಂಸ.
ಅದು ಎಗರ್ತಲ್ಲ ಇಂತಿಂತ ಯಾವನಾರ ಹೊಡೆದ್ರೆ.
ಏ ದೂರ ಇರಪ್ಪ ಬೈಕ್ನವರು. ಏಯ್ ಬೈಕ್ನಲ್ಲಿ ಸೈಡ್ ಬಿಡ್ರ ಅಲ್ಲಿ. ಯಾವನ್ ಎಲ್ಲವನ್ನ ಅಡ್ಡ ಹೋಗ್ಕೊಂಡಲ್ಲಿ. ಏಯ್ ಸೈಡ್ ಬಿಡ್ರಿ ಬೈಕ್ನವರು, ದೂರ ಹೋಗ್ರಿ. ಏಯ್ ಯಾವ್ದು ದೂರ ಅಲ್ಲಿ.
ಹೋದೆ, ನಾನು ಹೋಯ್ತಲ್ಲ.
ಕಡಿದ್ರು ಎಪ್ಪತ್ತು ಸ್ಪೀಡ್ ಹೊಡಿತಕೊಂಡ್ರಲ್ಲ.
ಹೋದೆ, ನಾನು ಹೋಯ್ತಲ್ಲ.
ಹಾಂ.
ಹಾ, ಇವ್ರು ಗೆಲ್ಬೇಕು ಹುಡುಗರು.
ವಿಜೇತರ ಆಗದೇ ಇದ್ದರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಕ್ರೀಡಾಪಟುಗಳು, ನನಗೆ ಬಹಳ ಆಶ್ಚರ್ಯ ಆಗ್ತಾ ಇದೆ. ನಾನು ಮೊದಲನೇ ಸಾರಿ ಈ ರೀತಿ ಕಾರ್ಯಕ್ರಮ ನೋಡ್ತಾ ಇದ್ದೆ. ಒಂದು ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಚರಿಸೋದಕ್ಕೆ ನಮ್ಮಲ್ಲಿ ಬಾ ನಾನಾ ತರವಾದ ಒಂದು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಕ್ಕಂಥದ್ದು ನೋಡಿ. ಆದ್ರೆ ಆವತ್ತೊಂದ್ ದಿನ ಈ ರೀತಿ ಒಂದು ಹಳ್ಳಿಯ ಪ್ರತಿಭೆಗಳನ್ನ ಗುರುತಿಸಿದ್ರು, ಅವ್ರಿಗೆ ಪ್ರೋತ್ಸಾಹವನ್ನ ನೀಡ್ಲಿಕ್ಕೆ ಅಂತ ಹೇಳಿ ಇದೊಂದು ವಿನೂತನವಾಗಿ ಜಯ ಕರ್ನಾಟಕ ಸಂಘಟನೆ ಯೋಚನೆ ಮಾಡಿ ಒಂದು ಸೈಕಲ್ ರೇಸನ್ನ ಮಾಡ್ತಾ ಇರ್ತಕ್ಕಂಥದ್ದು. ಮತ್ತೆ ಕಳೆದ ಹೆಚ್ಚು ಕಡಿಮೆ ಹದಿನೈದು ಇಪ್ಪತ್ತು ವರ್ಷದಿಂದ ಈ ಕಾರ್ಯಕ್ರಮಗಳನ್ನ ನಡೆಸ್ಕೊಂಡು ಬರ್ತಾ ಇದ್ದೀವಿ ಅಂತ ಹೇಳ್ತಾ ಇರ್ತಕ್ಕಂಥದ್ದು. ಅದು ಎಲ್ಲದಕ್ಕಿಂತ ಮುಖ್ಯವಾಗಿ ನನಗೆ ನೋಡ್ತಾ ಇದ್ರೆ ಇಷ್ಟು ಸಂಖ್ಯೆ, ಅಪಾರವಾದ ಸಂಖ್ಯೆನಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನಾಗರಿಕರು ಅಂದ್ರೆ ಇದು ಏನನ್ನ ತೋರಿಸುತ್ತೆ ಅಂತ ಅಂದ್ರೆ ನಿಮ್ಮಲ್ಲಿ ಇರ್ತಕ್ಕಂಥ ಕ್ರೀಡಾ ಆಸಕ್ತಿಯನ್ನ ತೋರಿಸುತ್ತೆ. ಹಳ್ಳಿಯ ಪ್ರತಿಭೆಗಳು ಈ ಕ್ರೀಡಾಸಕ್ತಿ ಅಂದ್ರೆ ನೀವ್ ಯಾರು ಬೆನ್ತಟ್ತೀರ, ಇವ್ರು ಇಲ್ಲಿ ಬರ್ತಕ್ಕಂಥದ್ದು ಪಾಪ ಅವನು ಹದಿನೇಳು ಕಿಲೋಮೀಟರ್ನ ಎಪ್ಪತ್ತು ಕಿಲೋಮೀಟರ್ ಒಂದು ಗಂಟೆ ಎಪ್ಪತ್ತು ಕಿಲೋಮೀಟರ್ ಸ್ಪೀಡ್ ನಲ್ಲಿ ಗೇರ್ ಇಲ್ದೇ ಇರೋ ಸೈಕಲ್, ಗೇರ್ ಇರೋ ಸೈಕಲ್ ಆದ್ರೆ ಆರಾಮಾಗಿ ತುಳಿತಾರೆ. ಏನು ಗೇರ್ ಇಲ್ದೇ ಇರೋದು ಸಾಮಾನ್ಯ ಸೈಕಲ್ ಅನ್ನ ಅವನು ಎಪ್ಪತ್ತು ಕಿಲೋಮೀಟರ್ ಸ್ಪೀಡ್ ನಲ್ಲಿ ಓಡಿಸ್ತಾನೆ ಅಂತ ಅಂದ್ರೆ ಅವನ ಸಾಮರ್ಥ್ಯ ಎಷ್ಟು, ಅವನು ಅದನ್ನ ಅಭ್ಯಾಸವನ್ನ ಮಾಡಿರ್ಬೇಕು, ಎಷ್ಟು ಬೆವರನ್ನ ಆತ ಸುರಿಸಿರ್ತಾನೆ, ಎಷ್ಟು ಕಷ್ಟವನ್ನ ಪಟ್ಟಿರ್ತಾನೆ ಅಂತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಅವರು ಪಟ್ಟಿದ್ದ ಕಷ್ಟ, ಅವನ್ ಪಾಪ ಏದುಸಿರು ಬಿಟ್ಕೊಂಡು ಬರೋದು, ಇಲ್ಲಿ ಸಾಕಪ್ಪ ಸುಸ್ತಾಯ್ತು ಅನ್ನೋದು, ಅದು ಎಲ್ಲದೂ ಇಂಥ ಕ್ರೀಡಾಭಿಮಾನಿಗಳನ್ನ ನೋಡಿದಾಗ, ನಿಮ್ಮಂತವರನ್ನ ನೋಡಿದಾಗ ಇಷ್ಟೊಂದು. ಈಗ ಅವ್ರು ಹೇಳ್ತಾ ಇದ್ರು, ದಾರಿನಲ್ಲಿ ಬೈಕ್ನವರು ಅವ್ರ ಹಿಂದೆ ಅಡ್ಡ ಬರ್ತಾ ಇದ್ರು ಅಂದ್ರೆ, ಅಂದ್ರೆ ಅಲ್ಲಿ ಏನಾಗ್ತದೆ, ಈಗ ಬೇರೆ ಬೇರೆ ಊರಿಂದ ಬಂದಿರ್ತಾರೆ, ಬೇರೆ ಬೇರೆ ಜನಗಳು ಇರ್ತಾರೆ, ಅವರ ಜೊತೆನಲ್ಲಿ ಅವರನ್ನ ಹುರಿದುಂಬಿಸ್ಲಿಕ್ಕೆ ಅಂತೇಳಿ ಕ್ರೀಡಾ ಪ್ರೇಮಿಗಳು ಜೊತೆನಲ್ಲಿ ಬಂದಿರ್ತಾರೆ. ಆ ಕ್ರೀಡಾ ಪ್ರೇಮ ಅಂತ ಅನ್ನೋದು ಒಂದು ರೀತಿ ಹುಚ್ಚು ಮೊಳೆ ಹಬ್ಸುತ್ತೆ. ಯಾಕೆ ಈ ರೀತಿ ಆಗಿದೆ ಅಂದ್ರೆ ನನಗನ್ಸೋ ಮಟ್ಟಿಗೆ ಇವನು ಬೈಕಲ್ಲಿ ಹಿಂದೆ ಹೋಗ್ತಾ ಇದ್ದಾನೆ, ಬೈಕ್ಗೆ ಸರಿಸಮನಾಗಿ ಆರ್ಡಿನರಿ ಸೈಕಲ್ ಅನ್ನ ಅವನು ತುಳಿತಾನೆ ಅಂದ್ರೆ ಅವನಿಗೆ ಇನ್ನೆಷ್ಟು ಅನ್ಸಿರ್ಬೇಕು ಬೈಕ್ ಓಡಿಸ್ತಾ ಇದ್ದವನಿಗೆ. ಬಡ್ಡಿ ಮಗನೇ, ನಾನು ಬೈಕ್ ಓಡಿಸ್ತಾ ಇದ್ದೀನಿ, ನೀನ್ ಸೈಕಲ್ ತುಳಿತಾ ಇದೀಯಾ, ಇನ್ ಎಷ್ಟಿರ್ಬೇಕು ನಿನಗೆ ಅನ್ನೋದು ಅವನಿಗೆ ಒಳಗೆ ಹುಟ್ಕೊಂಡ್ಬಿಟ್ಟಿರ್ತದೆ. ಅದಕ್ಕೆ ಅವನು ಮುಂದೆ ಮುಂದೆ ಬರ್ತಾ ಇರ್ತಾನೆ. ಇವನು ಆ ಬೈಕ್ ನೋಡ್ದಂಗ್ ನೋಡ್ದಂಗೆ ಇವನಿಗೆ ಇನ್ನೂ ಜಾಸ್ತಿ ಉತ್ಸಾಹ ಸ್ಟಾರ್ಟ್ ಆಗಿದೆ. ಅಂದ್ರೆ ಬೈಕ್ ಸಮನಾಗಿ ನಾನು ತುಳಿತಾ ಇದ್ದೀನಲ್ಲ ಅಂದ್ರೆ.
ಫೋಟೋ ಫೋಟೋ ಎಲ್ಲಿ ಬರ್ರಿ ಇನ್ಯಾರು ಎಲ್ಲ ಇದಾರ? ಕಾಣಿಸ್ತಾ ಇದಾರ? ಹಿಂದಕ್ಕೆ ಹಂಗೆ ಚೂರ್ ಹಿಂದಕ್ಕೆ, ಚೂರ್ ಹಿಂದಕ್ಕೆ. ಏ ಚೂರ್ ಹಿಂದಕ್ಕೆ ಎಲ್ಲಾರು ಬರ್ತೀರಿ, ಬರ್ರಿ ಹಿಂದಕ್ಕೆ.
ಬೇರೆ ಹಿಂದೆ ಬಾ, ಹಿಂದೆ ಹಿಂದೆ. ಹಾಂ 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 ಹಾಂ.
ಹಾ,
ಭಾರತ್ ಮಾತಾಕೆ ಏನೇ ಬರಲಿ, ಏನೇ ಬರಲಿ.
ಆಗಮಿಸಿರ್ತಕ್ಕಂತ ಎಲ್ಲಾ ಸ್ಪರ್ಧಾರ್ಥಿಗಳು ತುಂಬ ಹೃದಯದ ಧನ್ಯವಾದಗಳು. ಹಾಗೆ ತಮ್ಮೆಲ್ಲರಿಗೂ ಕೂಡ ಪ್ರೋತ್ಸಾಹ ನೀಡಿ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ಒಂದು ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ. ಅಲ್ಲಿ ಭಾಗವಹಿಸಿರ್ತಕ್ಕಂತಹ ಪಾರ್ಟಿಸಿಪೆಂಟ್ಸ್ಗಳಿಗೆ ಈಗ ಮೂರನೇ ಸ್ಥಾನದಿಂದ ನಾನು ಅನೌನ್ಸ್ಮೆಂಟ್ ಮಾಡ್ಕೊಂಡು ಹೋಗ್ತೀನಿ. ತೃತೀಯ ಸ್ಥಾನವನ್ನು ಪಡೆದಿರ್ತಕ್ಕಂತಹ ಕನಕಪುರದ ಹದಿನೇಳು ವರ್ಷದ ಯುವಕ ಪ್ರಮೋದ್ ರವರು ವೇದಿಕೆ ಮೇಲೆ ಬರಬೇಕು, ಈ ಒಂದು ಇದನ್ನ ಸ್ವೀಕಾರ ಮಾಡಬೇಕು. ಅವರಿಗೆ ಹುಳಿಯಾರಿನ ನಾಗರಿಕರ ಪರವಾಗಿ ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಅದೇ ರೀತಿ ದ್ವಿತೀಯ ಬಹುಮಾನವನ್ನು ಕನಕಪುರದ ನಿಖಿಲ್ ರವರು ಪಡೆದಿರ್ತಾರೆ, ಅವರು ಕೂಡ ವೇದಿಕೆ ಮೇಲೆ ಬಂದು ಸ್ವೀಕಾರ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಬನ್ನಿ ಬನ್ನಿ ಆರಾಗಿ. ಎಲ್ಲ ನಾನೇ ಮಾಡ್ತೀನಿ, ಆಗಲ್ಲ ಅಣ್ಣ.
ಬೈಕ್ ಹೊಡೆದ್ಬಿಟ್ರೆ ಎಲ್ಲ ಅರ್ಧ ಗಂಟೆ ಬಂದಿದ್ದೀರಾ.
ಮೂವತ್ತೆಂಟು ನಿಮಿಷ. ಮೂವತ್ತೆಂಟು.